ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಸೇರಿ ಹದಿನೇಳು ಆರೋಪಿಗಳು ಜೈಲು ಪಾಲಾಗಿದ್ದಾರೆ. ಇನ್ನೇನು ಕೆಲ ದಿನಗಳಲ್ಲಿಯೇ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿದ್ದಾರೆ. ಇಂತಹ ಟೈಮ್ನಲ್ಲಿ ಡಿಸಿಎಂ ರನ್ನ ನಟ ದರ್ಶನ್ ಅವರ ಪತ್ನಿ ಭೇಟಿ ಮಾಡಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ನ್ಯಾಯಾಲಯದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ನಡೀತಾ ಇದೆ. ನ್ಯಾಯಾಂಗ ಬಂಧನ ಅವಧಿ ಮುಗಿದ ನಂತರ ಮತ್ತೆ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿ ಮತ್ತೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಪಡೆಯಲಾಗಿದೆ. ಅವರಿಗೆ ಇನ್ನೂ ಜಾಮೀನಾಗಿಲ್ಲ, ಜಾಮೀನು ಅರ್ಜಿಯನ್ನು ಸಹ ಅವರು ಸಲ್ಲಿಸಿಲ್ಲ. ಈ ನಡುವೆ ಆ, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಅವರ ಸಹೋದರ ದಿನಕರ್ ಅವರು ಆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಜಾಮೀನಿನ ಸಾಧ್ಯತೆಯ ಬಗ್ಗೆ ಚರ್ಚೆ ನಡೆಸಿದ್ದಾರಾ ಅಥವಾ ಪ್ರಕರಣದ ಬಗ್ಗೆ ಚರ್ಚೆ ನಡೆಸಿದ್ದಾರಾ ಯಾವುದೂ ಸ್ಪಷ್ಟ ಇಲ್ಲ. ಆದ್ರೆ ಒಂದು ಮೂಲಗಳ ಪ್ರಕಾರ ದರ್ಶನ್ ಅವರು ಇದುವರೆಗೂ ಜಾಮೀನು ಸಲ್ಲಿಸಿಲ್ಲ. ಹಾಗಾಗಿ ಪ್ರಕರಣದ ತನಿಖೆಯನ್ನು ತ್ವರಿತವಾಗಿ ನಡೆಸಿ ಬೇಗ ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿ ಜಾಮೀನು ಅರ್ಜಿಯನ್ನು ಸಲ್ಲಿಕೆಗೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳಿರ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಸಹ ಉಪಮುಖ್ಯಮಂತ್ರಿಗಳು ಈ ತನಿಖೆಯ ಸಂದರ್ಭದಲ್ಲಿ ಏನೇನು ಕಾನೂನು ಪ್ರಕಾರವಾಗಿ ಸಮ್ಮತವಾಗಿ ಏನ್ ಮಾಡ್ಬೋದು ಅದನ್ನೆಲ್ಲ ಮಾಡ್ಲಿಕ್ಕೆ ಸೂಚನೆ ಮಾಡ್ತೇನೆ ಅಂತ ಹೇಳಿರ್ಬೋದು. ಆದ್ರೆ ಈ ಸ್ಪಷ್ಟವಾಗಿ ಅವರಾಗ್ಲಿ ಇವರಾಗ್ಲಿ ಅದನ್ನ ಬಹಿರಂಗವಾಗಿ ಏನು ಹೇಳಿಲ್ಲ. ಹಾಗಾಗಿ ಇದೊಂದು ಭೇಟಿ ಮಾತ್ರ ಕುತೂಹಲ ಕೆಡಿಸಿದೆ. ಆ ವಿಜಯಲಕ್ಷ್ಮಿ ಅವರು, ತೂಗುದೀಪ್ ದಿನಕರ್ ಅವರು ಜೈಲಿಗೆ ಹೋಗಿ ದರ್ಶನ್ ಅವ್ರು ಭೇಟಿ ಮಾಡ್ಕೊಂಡ್ ಬರ್ತಾ ಇದ್ರು. ದರ್ಶನ್ ಅವ್ರ ಭೇಟಿಗೆ ವಿಜಯಲಕ್ಷ್ಮಿ ಅವರಂತೂ ಸಾಕಷ್ಟು ಹೋಗಿದ್ದಾರೆ. ಕನ್ನಡ ಚಲನಚಿತ್ರ ಸಂಘದ ಹಲವು ತಾರೆಯರು ಹೋಗಿದ್ದಾರೆ. ಕೆಲವರನ್ನ ದರ್ಶನ್ ಭೇಟಿ ಮಾಡ್ತಾರೆ, ಕೆಲವರ ಭೇಟಿಗೆ ನಿರಾಕರಣೆ ಮಾಡ್ತಾರೆ. ಸಾಧು ಕೋಕಿಲ ಅವ್ರ ಭೇಟಿಗೆ ದರ್ಶನ್ ಅವರು ಒಪ್ಲಿಲ್ಲ. ಆದ್ರೆ ಇನ್ನು ಬಹಳಷ್ಟು ಜನ ನಟರು ಬಂದು ಹೋದಂತ ಸಂದರ್ಭದಲ್ಲಿ ಅವ್ರು ಭೇಟಿ ಮಾಡಿ ಮಾತಾಡಿ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇನ್ನೂ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿಲ್ಲ ಈ ಪ್ರಕರಣದಲ್ಲಿ. ಆ ಈ ನಡುವೆ ವಿಜಯಲಕ್ಷ್ಮಿ ಹಾಗೂ ತೂಗುದೀಪ್ ದಿನಕರ್ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡೋದು ನಿಜವಾಗ್ಲೂ ಕುತೂಹಲ ಕೆಡಿಸಿದೆ. ನಂದಿನಿ,
ಹಾಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರ ದರ್ಶನ್ ಪರ ವಕೀಲರು ಜಾಮೀನು ಅರ್ಜಿ ಸಲ್ಲಿಕೆ ಮಾಡೋ ಸಾಧ್ಯತೆ ಇದೆಯಾ?
ಖಂಡಿತ ಸಾಧ್ಯತೆ ಇದೆ. ಇದು ಇದುವರೆಗೂ ಜಾಮೀನು ಅರ್ಜಿ ಸಲ್ಲಿಸಿಲ್ಲ, ಯಾಕಂದ್ರೆ ಪ್ರಕರಣದ ತೀವ್ರತೆ ಆಗಿದೆ. ಒಂದು ಕೊಲೆ ಆಗಿದೆ, ಬರೀ ಕೊಲೆ ಅಷ್ಟೇ ಅಲ್ಲ, ಅದು ಅದರಲ್ಲಿ ನೇರ ಪಾರ್ಟಿಸಿಪೇಷನ್ ದರ್ಶನ್ ಅವರದ್ದು ಇದೆ ಅನ್ನುವಂತ ಸಾಕ್ಷಿಗಳು ಪೊಲೀಸರಿಗೆ ಸಿಕ್ಕಿರುವಂತ ಸಾಧ್ಯತೆ ಇದೆ. ಆ ಸಾಕ್ಷಿಗಳು ವಿಡಿಯೋ ರೂಪದಲ್ಲಿ ಇರ್ಬೋದು ಅಥವಾ ಪ್ರತ್ಯಕ್ಷ ಸಾಕ್ಷಿಗಳಿರ್ಬೋದು, ಸಾಂದರ್ಭಿಕ ಸಾಕ್ಷಿಗಳಿರ್ಬೋದು. ಇವೆಲ್ಲವೂ ಸಹ ದರ್ಶನ್ ಅವರ ತಪ್ಪು ಮಾಡಿದರೆ ಅನ್ನೋದಕ್ಕೆ ಪೊಲೀಸರು ಹೇಳಲಿಕ್ಕೆ ಪೂರಕವಾದ ಸಾಕ್ಷಿಗಳು ಇದುವರೆಗೂ ಬಹಿರಂಗವಾಗಿರತಕ್ಕಂಥ ಮಾತುಕತೆಯ ಪ್ರಕಾರ ಅಷ್ಟು ಸಾಕ್ಷಿಗಳು ಈಗ ಲಭ್ಯವಾಗಿದೆ. ಹಾಗಾಗಿ ಜಾಮೀನು ಅರ್ಜಿಗೆ ಈಗ ಸಲ್ಲಿಕೆ ಮಾಡಿದ್ರೆ ಅದು ಸಾಧ್ಯ ಆಗೋದಿಲ್ಲ, ಜಾಮೀನು ಸಿಗೋದಿಲ್ಲ ಅನ್ನೋದು ಬಹುಶಃ ಇದೇನು ಎ ಒನ್ ಎ ಟು ಆಗಿರ್ಬೋದು, ಉಳಿದೆಲ್ಲ ಆರೋಪಿಗಳಿಗೂ ಸಹ ಸ್ಪಷ್ಟವಾಗಿದೆ. ಇದು ಕೊಲೆ ಮಾತ್ರ ಅಲ್ಲದೆ ಸಂಚು ಮಾಡಿ ಅಪಹರಿಸಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣದ ಗ್ರೀವಿಯನ್ಸ್ ಜಾಸ್ತಿ ಇರುತ್ತೆ. ಈ ನಿಟ್ಟಿನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸುವವರೆಗೂ ಸಹ ಜಾಮೀನು ಅರ್ಜಿಗೆ ದರ್ಶನ್ ಅಥವಾ ಅವರ ಪರ ವಕೀಲರು ಇದುವರೆಗೂ ಸಲ್ಲಿಕೆ ಮಾಡಿಲ್ಲ ಅಂತಾನೆ ಚರ್ಚೆ ಮತ್ತು ವಿಶ್ಲೇಷಣೆ ಇದೆ. ಆದ್ರೆ ಚಾರ್ಜ್ ಶೀಟ್ಗೆ ಯಾಕೆ ಕಾಯ್ತಾ ಇದಾರೆ ಅಂತಂದ್ರೆ, ಆ ಚಾರ್ಜ್ ಶೀಟ್ ನಲ್ಲಿ ತನಿಖೆಯ ನಂತರ ಅಲ್ಲಿ ಹಲವಷ್ಟು ಅಂಶಗಳನ್ನ ನಮೂದು ಮಾಡ್ತಾರೆ. ಅದರಲ್ಲಿ ಎ ಒನ್ ಪಾತ್ರ ಏನು, ಪವಿತ್ರ ಪಾತ್ರ ಏನು, ದರ್ಶನ್ ಅವ್ರ ಪಾತ್ರ ಏನು, ಮತ್ತೆ ಅವ್ರ ಜೊತೆಗಿದ್ದಂತ ಇನ್ನು ಉಳಿದ ಹದಿನೈದು ಜನ ಏನಿದ್ದಾರೆ ಅವರ ಪಾತ್ರಗಳೇನು, ಅವರು ನಿರ್ದಿಷ್ಟವಾಗಿ ಯಾವ್ಯಾವ ಕೆಲಸವನ್ನು ಮಾಡಿದ್ರು, ತನಿಖೆಯಲ್ಲಿ ಕಂಡುಬಂತ ವಿಷಯಗಳೇನು, ಇದೆಲ್ಲದರ ಆಧಾರದ ಮೇಲೆ ಅಲ್ಲಿ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಮತ್ತೆ ಆ ಚಾರ್ಜ್ ಶೀಟ್ ಮೇಲೆನೆ ಪ್ರತಿಯೊಬ್ಬ ಆರೋಪಿಗಳಿಗೂ, ಹದಿನೇಳು ಜನ ಆರೋಪಿಗಳಿಗೂ ಸಹ ಯಾವ್ಯಾವ ಪ್ರಮಾಣದ ಯಾವ್ಯಾವ ಸ್ವರೂಪದ ಅಪರಾಧವನ್ನು ಅವರು ಎಸಗಿದ್ದಾರೆ ಮತ್ತು ಅವರಿಗೆ ಕಾನೂನಿನಲ್ಲಿ ಯಾವ ಸೆಕ್ಷನ್ಗಳ ಅನ್ವಯ ಯಾವ ತರದ ಶಿಕ್ಷೆಗೆ ಅವರು ಗುರಿಯಾಗುವ ಸಾಧ್ಯತೆ ಇದೆ ಮತ್ತು ಯಾವುದು ಜಾಮೀನು ರಹಿತ ಅಪರಾಧ ಕೃತ್ಯ ಆಗಿದೆ ಅಥವಾ ಯಾವುದು ಜಾಮೀನು ಪಡೆಯಬಹುದಾದಂತ ಒಂದು ಅಪರಾಧ ಕೃತ್ಯ ಆಗಿದೆ ಅನ್ನೋದೆಲ್ಲದನ್ನೂ ಸಹ ಮೆನ್ಷನ್ ಮಾಡ್ತಾರೆ ಅಲ್ಲಿ. ಹಾಗಾಗಿ ದರ್ಶನ್ ಅವರ ಪರ ವಕೀಲರು ಚಾರ್ಜ್ ಶೀಟ್ ಹಾಕೋದನ್ನೇ ಕಾಯ್ತಾ ಇದ್ದಾರೆ. ಚಾರ್ಜ್ ಶೀಟ್ ಹಾಕಿದ ಅವರು ಆ ಜಾಮೀನಿಗಾಗಿ ಅರ್ಜಿ ಸಲ್ಲಿಸುವ ಸಾಧ್ಯತೆ ಖಂಡಿತವಾಗ್ಲೂ ಇದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.